ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಳಗಾವಿಯ ಅಧಿವೇಶನ ಮುಗೀತು. ಇಲ್ಲಿ ಹೊಸ ಪ್ರತಿಪಕ್ಷ ನಾಯಕರು ಅಶೋಕ್ ಅವರ ಪರ್ಫಾರ್ಮೆನ್ಸು ಹೇಗಿತ್ತು, ಫ್ಲೋರ್ ಕೋಆರ್ಡಿನೇಷನ್ ಹೇಗಿತ್ತು, ಒಬ್ಬ ಹೊಸ ಲೀಡರಾಗಿ ಪಕ್ಷವನ್ನು ಸದನದಲ್ಲಿ ಅವರು ಹೇಗೆ ಅದನ್ನು ಲೀಡ್ ಮಾಡಿದರು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮತ್ತು ಮಿಶ್ರ ಅಭಿಪ್ರಾಯ ಬರ್ತಿದೆ. ನಾನು ಸ್ನೇಹಿತರೆ, ಅಫ್ಕೋರ್ಸ್ ಅವರ ಪರ್ಫಾರ್ಮೆನ್ಸಿನ ಜೊತೆಗೆ ಈ ಹೊಸ ಜೋಡಿಗಳನ್ನು, ಜೋಡೆತ್ತನ್ನು ಹೈಕಮಾಂಡ್ ಏನು ಅನೌನ್ಸ್ ಮಾಡ್ತು, ಅಶೋಕ್ ಮತ್ತು ವಿಜೇಂದ್ರ ಅನೌನ್ಸ್ ಮಾಡಿದ ಮೇಲೆ ಭಿನ್ನ ಮತವನ್ನು ಹತ್ತಿಕ್ಕೋದಕ್ಕೆ ಹೈಕಮಾಂಡ್ ಏನು ಮಾಡ್ತು ಅನ್ನೋದ್ರ ಬಗ್ಗೆನೂ ನಾನು ಚರ್ಚೆ ಮಾಡೋಕ್ಕೆ ಬಯಸ್ತೇನೆ. ಬರೀ ಅಶೋಕ್ ವಿಜೇಂದ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ರೆ ಆಗಲ್ಲ. ಅವರು ಮಾತಾಡೋಕ್ಕೆ ಅನುಕೂಲ ಮಾಡಿಕೊಡುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡೋದ್ರಲ್ಲಿ BJP high command ಏನು ಮಾಡ್ತು ಅನ್ನೋದು ನನ್ನ ಪ್ರಶ್ನೆ. ಹಾಗಾದರೆ BJPನಲ್ಲಿ ಏನೆಲ್ಲ ಆಗ್ತಿದೆ, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ನಂದೊಂದು ಪ್ರಶ್ನೆ. BJPಯಲ್ಲಿ ಹೊಸ ತಲೆಮಾರಿಗೆ ಅಧಿಕಾರ ಹಸ್ತಾಂತರ ಆಯಿತು ಅನ್ನೋದು ನಿಜ. ಅದು ಅಶೋಕಿಗೆ ಪ್ರತಿಪಕ್ಷ ನಾಯಕ ಸ್ಥಾನ, ವಿಜೇಂದ್ರ ಅವರಿಗೆ BJPಯ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನ, ಇದು ಒಂದು ರೀತಿಯಲ್ಲಿ ಒಂದು ಡ್ರಾಸ್ಟಿಕ್ ಚೇಂಜ್. ಯಡಿಯೂರಪ್ಪ ಅವರ ಬಣಕ್ಕೆ ಎರಡೂ ದಕ್ತೋ ಅವ್ರ ಬಣ ಮೇಲ್ಗೈ ಆಯಿತು ಅನ್ನುವ ವಾದದ ಜೊತೆಗೆ ತಂದೆ ಮಕ್ಕಳಿಗೆ ವಂಶಪಾರಂಪರ ಆಡಳಿತಕ್ಕೆ ಮತ್ತೆ ಕುಮ್ಮಕ್ಕು ಕೊಟ್ಟಂಗಾಯಿತು ಅನ್ನುವ ಆರೋಪದ ನಡುವೆಯೂ ಕೂಡ ಹೊಸ ತಲೆಮಾರಿಗೆ ಅಧಿಕಾರ ಹಸ್ತಾಂತರ ಆಯಿತು. ಅಧಿವೇಶನ ಅಶೋಕ್ ಅವರು ಜವಾಬ್ದಾರಿಯನ್ನು ತಗೊಂಡ್ರು, ಫ್ಲೋರ್ ಕೋಆರ್ಡಿನೇಷನ್ ಪ್ರಾಬ್ಲಮ್ ಆಯಿತು. ಅಲ್ಲಿ ಯಥಾ ಪ್ರಕಾರ ಯತ್ನಾಳು, ಅರವಿಂದ್ ಬೆಲ್ಲದು ಅವರ ಅಸಹಕಾರ ಮೇಲ್ನೋಟಕ್ಕೆ ಎದ್ದು ಕಂಡು ಯತ್ನಾಳು ಪ್ರತಿದಿನ BJPಯ ಆಂತರಿಕ ಸ್ಥಿತಿಯ ಬಗ್ಗೆ, ವಿಜಯೇಂದ್ರ ಅವ್ರ ಬಗ್ಗೆ, ಯಡಿಯೂರಪ್ಪ ಅವ್ರ ಬಗ್ಗೆ ಪ್ರಹಾರ ಮಾಡೋದನ್ನೇ ಒಂದು ಕೆಲಸ ಅಂತ ಮಾಡಿಕೊಂಡ್ರು. ಹಾಗೆಯೇ ಅಶೋಕ್ ಅವ್ರ ಜೊತೆ ಅಸಹಕಾರವನ್ನು ಕೂಡ ಕೊಟ್ಟರು. ಇನ್ನು ವಿಶ್ವನಾಥ್, ಯಲಹಂಕ ಶಾಸಕ ವಿಶ್ವನಾಥ್ ಪ್ರತಿಪಕ್ಷ ನಾಯಕ ಅಶೋಕ್ ಅವ್ರ ಜೊತೆ ವ್ಯಕ್ತಿಗತವಾದಂತಹ ಭಿನ್ನಾಭಿಪ್ರಾಯ. ಅವರಂತೂ ಪ್ರತಿ ಸಂದರ್ಭದಲ್ಲೂ ಅವರು ಅವರ ಮಾತನ್ನು ಉಲ್ಲಂಘನೆ ಮಾಡುವ ಸೂಚನೆಯನ್ನು ಕೊಡ್ತಲೇ ಬಂದರು. ಇನ್ನು ಸೋಮಶೇಖರು ಮತ್ತು ಹೆಬ್ಬಾರು ಒಂದು ಕಾಲನ್ನು ಹೊರಗಿಟ್ಟಿದ್ದಾರೆ ಅನ್ನುವ ವಾತಾವರಣ. ಹೀಗಾಗಿ ಅವರು ಸಹಜವಾಗಿ ಅವರ ದಿಕ್ಕು ಬೇರೆ ಕಡೆ ಹೋಯಿತು. ಹೀಗಾಗಿ ಫ್ಲೋರಲ್ಲಿ ಅಶೋಕ್ ಅವರ ಪರ್ಫಾರ್ಮೆನ್ಸ್ಗಿಂತ ಹೆಚ್ಚಾಗಿ ಅವರು ಪರ್ಫಾರ್ಮ್ ಮಾಡದಲೇ ಇರೋದಕ್ಕೆ BJPಯಲ್ಲಿನ ಒಂದು ಗುಂಪು ಕಾಲು ಎಳಿಲಿಕ್ಕೆ ಪ್ರಯತ್ನ ಪಟ್ಟಿದ್ದೇ ಹೈಲೈಟ್ ಆಗಿ ಆಂತರಿಕ ಭಿನ್ನಮತನೇ ಹೆಚ್ಚಾಗಿ ಕಾಣಿಸ್ಕೊಡ್ತು. ಹೀಗಾಗಿ ಒಂದು ಹಂತದಲ್ಲಿ ವಿಜಯೇಂದ್ರ ಮತ್ತು ಅಶೋಕ್ ಅವರ ನಡುವಿನ ಕೋಆರ್ಡಿನೇಷನ್ ಸಮಸ್ಯೆ ಆಗಿ ಧರಣಿ ಮಾಡಬೇಕು, ಸಭಾತ್ಯಾಗ ಮಾಡಬೇಕು ಅನ್ನುವ ಗೊಂದಲ ಉಂಟಾಗಿದ್ದೂ ಕೂಡ ನಮಗೆ ಕಾಣಿಸ್ಕೊತು. ಇದು BJPಯ ಬದಲಾದ BJPಯಲ್ಲಿ ಕಂಡು ಬಂದ ಚಿತ್ರಣ, ಬೆಳಗಾವಿಯ ಅಧಿವೇಶನದಲ್ಲಿ ಕಂಡು ಬಂದ ಚಿತ್ರಣ.
ಈಗ ಸಾಮಾನ್ಯವಾಗಿ ಒಂದು ಹೊಸ ಮುಖಕ್ಕೆ ಅಧಿಕಾರ ಹಸ್ತಾಂತರ ಮಾಡಿದಾಗ ನ್ಯಾಷನಲ್ ಪಾರ್ಟಿನಲ್ಲಿ ವೀಕ್ಷಕರು ಬರ್ತಾರೆ, ಡಿಫ್ರೆನ್ಸಸ್ ಇರೋರನ್ನ ಕೂರಿಸ್ತಾರೆ, ಇದು ಹೈಕಮಾಂಡ್ ಡಿಸಿಷನ್ನು ಅಂತಾರೆ, ಏನೇ ಡಿಫ್ರೆನ್ಸಸ್ ಇದ್ರು ಒಳಗಡೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತಾರೆ, ಬಹಿರಂಗವಾಗಿ ಮಾಡಿದರೆ ನಾವು ಸುಮ್ಮನಿರಲ್ಲ ಅಂತ ವಾರ್ನಿಂಗ್ ಮಾಡ್ತಾರೆ. ಇಂಥದ್ದು ಯಾವುದೂ ಆಗಲೇ ಇಲ್ಲ. ಹಾಗಾದರೆ ತೊಟ್ಟಿಲನ್ನು ತೂಗುವುದು, ಮಗುವನ್ನು ಚಿವಿಟುವುದು BJP ಹೈಕಮಾಂಡ್ನ ನೀತಿನ. ಅಶೋಕ್ ಅವರ ತೊಟ್ಟಿಲನ್ನು, ವಿಜೇಂದ್ರ ಅವರ ತೊಟ್ಟಿಲನ್ನು ತೂಗೋದು, ಯತ್ನಾಳ್ ಅವರ ಕೈಯಲ್ಲಿ, ಅರವಿಂದ ಬೆಲ್ಲದವ್ರ ಕೈಯಲ್ಲಿ ಜಿಗುಟ್ಸೋದು. ಅಂದರೆ BJPಯಲ್ಲಿ ಇದೀಗ ಭಿನ್ನಮತದ ಧ್ವನಿ ಎತ್ತಿರುವ ನಾಯಕರಿಗೆ ವರಿಷ್ಠರ ಒಂದು ಬಣ ಬೆಂಬಲಕ್ಕಿದೆಯಾ ಅನ್ನುವುದು ಮುಖ್ಯವಾದಂತಹ ಪ್ರಶ್ನೆ. ಅದು ಯಡಿಯೂರಪ್ಪ ಅವರ ಕಾಲದಲ್ಲೂ ಇತ್ತು. ಈಗ ಹೊಸ ತಲೆಮಾರಿಗೆ, ಹೊಸ ಜನರೇಷನ್ಗೆ ಅಧಿಕಾರ ಹಸ್ತಾಂತರವಾದ ನಂತರವೂ ಈ ಜಿವುಟುವ ಒಂದು ಗುಂಪನ್ನು ಎತ್ತಿಕಟ್ಟುವ ಹೈಕಮಾಂಡ್ನ ನಾಯಕರು ತನ್ನ ತನ್ನ ಪ್ರಯತ್ನ, ಕಿತಾಪತಿ, ತಂತ್ರವನ್ನು ಮುಂದುವರಿಸಿದಾರ. ಇದು ಫ್ಲೋರಲ್ಲಿ ಕಾಣಿಸ್ಕೊಂಡಿದ್ದು. ಅವರು ಈಗ ಯತ್ನಾಳ್ ಕಿತ್ತಾಡಿದ್ದು, ಯತ್ನಾಳ್ ಆಕ್ಷೇಪ ಮಾಡಿದ್ದು, ಪದೇ ಪದೇ ಪ್ರಹಾರ ಮಾಡಿದ್ದು ನಮಗೆ ಕಣ್ಣಿಗೆ ಕಾಣದ್ದು. ಅದರ ಹಿಂದೆ ಏನಿದೆ? ಯಡಿಯೂರಪ್ಪ ಅವರ ಕಾಲದಲ್ಲಿ ಇದ್ದಂತಹ ಲೆಕ್ಕಾಚಾರವು ಈಗಲೂ ಮುಂದುವರಿತಾ, ಇದು ಕಣ್ಣಿಗೆ ಕಾಣಿಸುವಂಥದ್ದು. ಆಮೇಲೆ ಇದು BJPಯ ಒಳಗಿನ ಸ್ಥಿತಿ, ಈ ಕೋಆರ್ಡಿನೇಷನ್ನಲ್ಲಿ ಈ ಒಂದು ಪರಿಸ್ಥಿತಿ ಹೊಂದಾಣಿಕೆ ಮಾಡೋದಕ್ಕೆ ಅಶೋಕ್ ಅಂಥವ್ರು, ವಿಜೇಂದ್ರ ಅಂಥವ್ರು ಹೆಣಗಾಡಬೇಕಾಗಿದ್ದು ಅದು ಸತ್ಯನೇ. ಇದಕ್ಕೆ ಅವರ ಪರ್ಫಾರ್ಮೆನ್ಸು, ಅಶೋಕ್ ಅವ್ರ ಪರ್ಫಾರ್ಮೆನ್ಸು, ವಿಜೇಂದ್ರ ಅವರ ಪರ್ಫಾರ್ಮೆನ್ಸನ್ನು ಹೊಣೆ ಮಾಡುವ ಅಗತ್ಯ ಇಲ್ಲ. BJPಯ ಒಳಗೆಯೇ ತಂತ್ರಗಾರಿಕೆಯ ಮೇಲಾಟ ಹೇಗಾಗ್ತಾ ಇದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇನ್ನು ಆ್ಯಸ್ ಎ ಇಂಡಿವಿಜುವಲ್, ವ್ಯಕ್ತಿಗತವಾಗಿ ಅಶೋಕು ಇದೇ ಪ್ರಪ್ರಥಮ ಬಾರಿಗೆ ಪ್ರತಿಪಕ್ಷ ನಾಯಕರಾಗಿ ಸದನದಲ್ಲಿ ಕೂತಿರೋದ್ರಿಂದ ಅವರು ಎದುರಾಳಿ ಅಂತ Siddaramaiah, DK Shivakumar, HK Patil, George, G Parameshwar ಅಂಥ ಘಟಾನುಘಟಿಗಳ ಮುಂದೆ ಅವರು ಪರ್ಫಾರ್ಮೆನ್ಸ್ ಚೆನ್ನಾಗೇ ಇದೆ. ಪ್ರತಿಪಕ್ಷ ನಾಯಕರಾಗಿ ವಿಷಯಗಳ ಮಂಡನೆ, ಸರ್ಕಾರವನ್ನು ಏರುಧ್ವನಿಯಲ್ಲಿ ತರಾಟೆಗೆ ತೆಗೆದುಕೊಂಡ ರೀತಿ, ಆ ಸಂದರ್ಭದಲ್ಲಿ ವಿಚಾರಗಳಿಂದ ಪ್ರಸ್ತಾಪ ಮಾಡಿದ ರೀತಿ, ನೆರೇಟ್ ಮಾಡಿದ ರೀತಿ, BJPಯ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ತನ್ನ ನಿಲುವನ್ನು ಪ್ರತಿಪಾದಿಸಿದ ರೀತಿ, ಎಲ್ಲವೂ ಇಂಡಿವಿಜುವಲ್ ಆಗಿ ಮೊದಲನೇ ಸದನ ಎನ್ನುವ ರಿಯಾಯಿತಿ. ಇದನ್ನು ದೃಷ್ಟಿಯಲ್ಲಿ ಇಟ್ಕೊಂಡ್ರೆ ಆರಂಭದಲ್ಲಿ ಅವರ ಸ್ಟಾರ್ಟಿಂಗಲ್ಲಿ ಅವರ ಪರ್ಫಾರ್ಮೆನ್ಸು ನಿಜಕ್ಕೂ ಚೆನ್ನಾಗಿತ್ತು. ಅವರಿಗೆ ಕಾಲೆಳೆದದ್ದು ಅವರ ಪಕ್ಷದ ಶಾಸಕರೇ ಹೊರತು ಇಂಡಿವಿಜುವಲ್ ಆಗಿ ಪ್ರತಿಪಕ್ಷ ನಾಯಕರಾಗಿ ಅವರ ಪರ್ಫಾರ್ಮೆನ್ಸು ಚೆನ್ನಾಗೇ ಇತ್ತು. ವಿಷಯಗಳ ಆಯ್ಕೆ ಸ್ವಲ್ಪ ಗೊಂದಲದಿಂದ ಕೂಡಿತ್ತು. ಒಂದು ಧರ್ಮಾಧಾರಿತ ವಿಚಾರಗಳನ್ನೇ ಉತ್ತರ ಕರ್ನಾಟಕದಂತಹ ಬೆಳಗಾವಿನಲ್ಲಿ ಅಧಿವೇಶನದಲ್ಲಿ ಪಾಲ್ಗೊಂಡು ಅವ್ರು ಬೇಕಾದಷ್ಟು ರೈತರ ಡಾಕ್ಯುಮೆಂಟ್ಸನ್ನು ಪಂಪ್ ಸೆಟ್ಗಳಿಗೆ ಸಕ್ರಮ ಮಾಡ್ಕೊಳ್ಳೋದಕ್ಕೆ ಲಕ್ಷಗಟ್ಟಲೆ ದುಡ್ಡು ಕೊಡಿ ಅಂಥೇಳಿ ಸರ್ಕಾರ ಕೇಳ್ತಿದೆ. ಅದನ್ನು ಎತ್ಬೋದಿತ್ತು, ಬರೋದು ಎತ್ಬೋದಿತ್ತು, ಅವರೆಲ್ಲ ಟೂರ್ ಮಾಡಿದ್ದಾರೆ, ಇಶ್ಯೂಸ್ಗಳು ಎತ್ಬೋದಿತ್ತು. ಜಮೀರ್ ಅಹಮದ್ ಅವರ ಅವರೆಲ್ಲ ಹೈದರಾಬಾದಲ್ಲಿ ಹೇಳಿದ ವಿಚಾರ. ಹಾಗೆಯೇ ಸಿದ್ದರಾಮಯ್ಯನವರು ಸದನದ ಹೊರಗೆ ಅಲ್ಪಸಂಖ್ಯಾತರಿಗೆ ದುಡ್ಡು ಕೊಡ್ತೀನಿ, ಅದೆಷ್ಟು 10,000 ಕೋಟಿ ಕೊಡ್ತೀನಿ ಅಂತ ಹೇಳಿದ ವಿಚಾರ. ಇವು ಒಬ್ಬ ಪ್ರತಿಪಕ್ಷ ನಾಯಕನ ಪ್ರಿಯಾರಿಟಿಯ. ಇಂತಹ ವಿಚಾರ ಇಟ್ಕೊಂಡು ಒಂದು ಪಕ್ಷವನ್ನು ಹೇಗೆ ಕಟ್ಟಬಹುದು ಅನ್ನೋದನ್ನು ಅಶೋಕ್ ಅವರೇ ಹೇಳಬೇಕೆ ಹೊರತು, ಅಥವಾ ಈ ಟಾಪಿಕ್ಕಿನ ತಗೊಳ್ಳಿ ಅಂಥೇಳಿ ಅವ್ರ ಮೇಲೆ ಏನಾದರೂ ಒತ್ತಡ ಇತ್ತೋ ಏನೋ ಗೊತ್ತಿಲ್ಲ. ರೈತರ ಸಾಲ ಮನ್ನಾ ಆಗಲಿ ಅಥವಾ ಈ ಥರದ ಕೆಲವು ಇಶ್ಯೂಸ್ಗಳ ಬಗ್ಗೆ ಅವು ಸೀರಿಯಸ್ ಆಗಿ BJP ಚರ್ಚೆಯನ್ನೇನು ಪ್ರಮುಖವಾಗಿ ಮಾಡಲಿಲ್ಲ ಅನ್ನೋದು ನನ್ನ ವ್ಯಕ್ತಿಗತವಾದಂತಹ ಅಭಿಪ್ರಾಯ. ಇನ್ನೂ ಸಾಕಷ್ಟು ಕಾಲಾವಕಾಶ ಇದೆ. ನಾಯಕನ ಹಾದಿ, ಪ್ರತಿಪಕ್ಷ ನಾಯಕನ ಹಾದಿ ಅದು ಹೋರಾಟದ ಮೂಲಕ, ಸತತ ಅಧ್ಯಯನದ ಮೂಲಕ ಮತ್ತು ಆಯಾ ಕ್ಷಣದಲ್ಲಿ ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ತಕ್ಷಣವೇ ಸರ್ಕಾರವನ್ನು ಸದೆಬಡಿಯಲು ಬಳಸುವ ಶಬ್ದ ಅಥವಾ ಜ್ಞಾನದ ಮೂಲಕ ಆತ ಬೆಳೀತಾ ಹೋಗ್ತಾನೆ ಅನ್ನೋದು ನಾವು ಈ ಹಿಂದಿನಿಂದಲೂ ಕಂಡು ಬಂದ DB Chandregowda ಇರ್ಬೋದು, ಹೀಗೆ ನಾವು ಈ ಹಿಂದಿನಿಂದಲೂ ಕೂಡ ನಾವು ನೋಡ್ಕೊಂಡು ಬಂದಂತಹ ವಿಚಾರ. ಇವತ್ತು ಕೂಡ ಅಶೋಕ್ ಅವರು ಇವತ್ತು ಭ್ರೂಣ ಹತ್ಯೆ ವಿವಾದಕ್ಕೆ ಸಂಬಂಧಪಟ್ಟಂತೆ ಆಲೆ ಮನೆಯಲ್ಲಿ ಏನು ಆ ಒಂದು ಹೀನ ಕೃತ್ಯ ನಡೀತು, ಅಲ್ಲಿಗೆ ಅವರು ಮಂಡ್ಯ ಜಿಲ್ಲೆಯ ಸಮೀಪ ಅಲ್ಲಿಗೆ ಭೇಟಿಯನ್ನು ಕೊಟ್ಟರು. ಅಲ್ಲಿ ಆ ಹೀನ ಕೃತ್ಯ, ಭ್ರೂಣ ಹತ್ಯೆಯಂತಹ ನೀಚ ಕೃತ್ಯ ನಡೀತಿದ್ದ ಸ್ಥಳವನ್ನು ಒಬ್ಬ ಪ್ರತಿಪಕ್ಷ ನಾಯಕರಿಗೆ ಪರಿಶೀಲನೆಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹಾಗೆಯೇ ಪೊಲೀಸ್ ಇಲಾಖೆಯ ಅಧಿಕಾರಿಗಳೂ ಕೂಡ ಇದ್ದರು. ಅಲ್ಲಿ ಅವ್ರನ್ನ ತರಾಟೆಗೆ ತೆಗೆದುಕೊಂಡ್ರು. ಇಷ್ಟು ದಿನ ಆದರೂ ಕೂಡ ಇಲ್ಲಿ ಹೀನ ಕೃತ್ಯ ನಡೆದ ಸ್ಥಳವನ್ನು ಯಾಕೆ ಸೀಸ್ ಮಾಡಿಲ್ಲ, ಸಾಕ್ಷ್ಯಾಧಾರಗಳನ್ನು ನಾಶ ಆಗೋದಿಲ್ವ ಈ ಥರ ಮಾಡೋದ್ರಿಂದ, ನೀವು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರಾ ಅಂತ ಅಧಿಕಾರಿಗಳಿಗೆ ಪ್ರಶ್ನೆಯನ್ನು ಮಾಡಿದರು. ಆನಂತರ ಸುದ್ದಿಗಾರರ ಜೊತೆಗೆ ಮಾತಾಡಿ ಸರ್ಕಾರದ ವಿರುದ್ಧ ಅವರು ಹರಿಹಾಯ್ದರು. ಒಬ್ಬ ಪ್ರತಿಪಕ್ಷ ನಾಯಕನಾಗಿ ಅವರು ಮಾಡುವಂತಹ ಕೆಲಸ. ಇಲ್ಲಿ ನಾನು ಏನನ್ನ ಪ್ರೆಸೆಂಟ್ ಮಾಡೋಕ್ಕೆ ಬಯಸ್ತಿದ್ದೀನಿ ಅಂತಂದರೆ, ಹೊಸ ತಲೆಮಾರಿಗೆ ಅಧಿಕಾರ ಸ್ವೀಕಾರ ಮಾಡಿದ ನಂತರವೂ ಹೈಕಮಾಂಡಿಗೆ, BJP ಹೈಕಮಾಂಡಿಗೆ ಒಂದಿಷ್ಟು ಜವಾಬ್ದಾರಿಗಳಿರುತ್ತೆ. ಆ ಜವಾಬ್ದಾರಿಗಳನ್ನು ಮಾಡದೆ ಅಪೂರ್ಣಗೊಳಿಸಿರುವ ಹಿಂದೆ ಏನು ಕಾರಣ? ಇಲ್ಲಿ ಲೀಡರ್ ಆಫ್ ಅಪೋಸಿಷನ್ನು ಮತ್ತು ಪಾರ್ಟಿ ಪ್ರೆಸಿಡೆಂಟು ಸುವ್ಯವಸ್ಥಿತವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗದಲೇ ಇರುವಂತಹ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗಿರೋದು ಮತ್ತು ಈ ಹಿಂದೆ ಯಡಿಯೂರಪ್ಪ ಅವರು ಫೇಸ್ ಮಾಡುವಂಥ ಪರಿಸ್ಥಿತಿಯನ್ನೇ ವಿಜೇಂದ್ರ ಮತ್ತು ಅಶೋಕ್ ಫೇಸ್ ಮಾಡುವಂಥ ರೀತಿ ಆದರೆ ಅಲ್ಲಿ ಪಕ್ಷವನ್ನು ಬಲಪಡಿಸೋದು ಹೇಗೆ, ಒಂದು ಸಮರ್ಥ ಪ್ರತಿಪಕ್ಷ ರೂಪುಗೊಳ್ಳೋದು ಹೇಗೆ ಅನ್ನೋದು ನನ್ನ ಮುಖ್ಯವಾದಂತಹ ಪ್ರಶ್ನೆಯ ಜೊತೆ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.